ಸುಳ್ಳು ದಾಖಲೆ ನೀಡಿ ವಿವಾಹ, ಧರ್ಮ ಅವಮಾನ ಆರೋಪ, ಯೂಟ್ಯೂಬರ್ ಮುಕಳೆಪ್ಪ ವಿರುದ್ಧ ದೂರು ದಾಖಲು. ಉತ್ತರ ಕರ್ನಾಟಕದ ಜನಪ್ರಿಯ ಯೂಟ್ಯೂಬರ್ ಹಾಗೂ short video star Khwaja alias Mukaleppa ವಿರುದ್ಧ ಬಜರಂಗದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ದೂರಿನ ಪ್ರಕಾರ ಮುಕಳೆಪ್ಪ ಜೂನ್ 5, 2025ರಂದು ಮುಂಡಗೋಡ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಹಿಂದೂ ಯುವತಿ ಗಾಯತ್ರಿಯನ್ನ ನಕಲಿ ದಾಖಲೆಗಳ ಆಧಾರದಲ್ಲಿ ರೀಟೇಕ್. ಹಿಂದೂ ಯುವತಿ ಗಾಯತ್ರಿ ಅವರನ್ನ ನಕಲಿ ದಾಖಲೆಗಳ ಆಧಾರದಲ್ಲಿ ವಿವಾಹವಾಗಿದ್ದಾನೆ. ಆತ ತನ್ನ ವಿಳಾಸವನ್ನ ಶಿರಹಟ್ಟಿ ಗಾಂಧಿನಗರ ಎಂದು ಸುಳ್ಳಾಗಿ ನಮೂದಿಸಿದ್ದಾನೆ ಎಂದು ಆರೋಪಿಸಲಾಗಿದೆ. ಇದೇ ರೀತಿ ಮುಕಳೆಪ್ಪ ತನ್ನ ವಿಡಿಯೋಗಳಲ್ಲಿ ಹಿಂದೂ ಧರ್ಮ ಮತ್ತು ಆಚರಣೆಗಳನ್ನು ಅವಮಾನಿಸುತ್ತಿದ್ದಾನೆ, ಹಿಂದೂ ಯುವತಿಯರನ್ನ ಪ್ರೀತಿಯ ಬಲೆಗೆ ಬೀಳಿಸುತ್ತಿದ್ದಾನೆ ಎಂದು ಬಜರಂಗದಳದ ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ. ದೂರು ದಾಖಲಿಸಿಕೊಂಡ ಪೊಲೀಸರು ಮುಕಳೆಪ್ಪ ಹಾಗೂ ಪತ್ನಿ ಗಾಯತ್ರಿಯನ್ನ ವಿಚಾರಣೆಗೆ ಕರೆಯಿಸಿದ್ದಾರೆ. ಆದರೆ ಗಾಯತ್ರಿ ನನಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾಳೆ. ಸದ್ಯ ಪ್ರಕರಣ ಸಂಬಂಧ ಪೊಲೀಸರು ತನಿಖೆ ಮುಂದುವರೆಸಿದ್ದು, ಮುಕಳೆಪ್ಪ ನೀಡಿದ ದಾಖಲೆಗಳ ಸತ್ಯಾಸತ್ಯತೆ ಪರಿಶೀಲಿಸಲಾಗುತ್ತಿದೆ.
ಮಂಗಳವಾರ ಸರ್, ಅಂದರೆ ಸೋಮವಾರ ನೈಟ್ ಬಿಡ್ತೀನಿ ಸರ್ ಇಲ್ಲಿಂದ. Okay sir.
ಸೈಯದ್ ಎಲ್ಲದಲ್ಲಿ.
ನಮಸ್ತೆ ಅಣ್ಣ, ನನ್ನ ಹೆಸರು ಕೃಷ್ಣ ಅಂತ ಹೇಳಿ. ಒಂದು 6 ತಿಂಗಳ ಹಿಂದ್ಗಡೆನ ಅವ್ರ ಜೊತೆ ವಿಡಿಯೋ ಮಾಡುವಂಥ ಹುಡುಗನ ನಮ್ಗೆ ಹೇಳಿದ್ದ ಈ ವಿಚಾರವನ್ನು. ಇಲ್ಲಣ್ಣ, ಹಿಂಗೆ ಮನೆಯೊಳಗೆ ಇರ್ತಾರೆ ಹುಡುಗಿಯರ, ಬೇರೆ ಬೇರೆ ಊರಿಂದ ಹುಡುಗಿಯರು ಬರ್ತಾರೆ, ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತಾರಂತ ಹೇಳಿ ಮುಕಳೆಪ್ಪನ ಹೇಳ್ಕೊಂಡಿದ್ದ. ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಮಾಡ್ತಾನಣ್ಣ, ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂಥದ್ದು. ಒಂದು ಹುಡುಗಿ ರಾಖಿ ಕಟ್ಟಕ್ಕೆ ಬಂದ್ಲಂದ್ರೆ ಕಟ್ಟಿಸ್ಕೋಬೇಡ, ನಾನು ನಿನ್ ಕಡೆ ಕಟ್ಟಿಸ್ಕೊಳಂಗಿಲ್ಲ ಅನ್ನೋ ರೀತಿಲೇ ಮಾತಾಡ್ತಾನೆ. ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಷಿಯಲ್ ಮೀಡಿಯಾದಾಗ ಲೈಕ್, ಕಮೆಂಟು, ಅವ್ನ ವಿಡಿಯೋಗಳನ್ನು ಶೇರ್ ಮಾಡ್ತಾರೆ. ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೆರಕೆ ಹಿಂದೂಗಳಿದಾರಲ್ಲ, ಅವ್ರಿಗೆ ಮೆಟ್ಟಲೆ ಹೊಡಿಬೇಕು. ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತಗೊಂಡೋಗಿ ಮದುವೆ ಆಗ್ಯಾನ. ಮನ್ಯಾಗ ಆ ಹುಡುಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ. ಅವ್ರ ತಾಯಿಯವ್ರು ಹೇಳ್ತಾರೆ, ಇಲ್ಲ ರೀ, ನಾನು ಅವ್ರ ತಂದೆ ತಾಯಿ ಮನೆಗೆ ಬಂದಾಗ ನಾನು ಬ್ಯಾಡ ಅಂತ ಹೇಳಿ ಕಳಿಸಿದ್ದೆ. ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಹೇಳ್ಕೊಂಡು ಇನ್ನು ಮುಂದೆ ಅವನ ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ಹೊಂಟೀವಿ ವಿಡಿಯೋ ಮಾಡಕ್ಕಂತ ಹೇಳಿ ಮುಂಡಗೋಡಗೆ ಹೋಗಿ ಅಲ್ಲಿ ಫೇಕ್ ಯಾವುದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದುವೆ ಆಗ್ಯಾರ. ಇದು 6ನೇ ತಿಂಗಳದಾಗ 5ನೇ ತಾರೀಕಿಗಣ 2025. ಸೊ ನಮ್ಮ ಹಿಂದೂ ಹೆಣ್ಮಕ್ಳು ಈ ಲೆವೆಲಿಗೆ ಹೋಗತ್ತಾರೋ ಅಥವಾ ಇವರ ಮೈಂಡ್ ಡೈವರ್ಟ್ ಮಾಡತ್ತಾರೋ ಅದು ನಮಗೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಇನ್ನೂ ತನಿಖೆ ಆಗ್ಬೇಕಾ. ಈಗೇನು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟರಲ್ಲ ಅದ್ರ ಬಗ್ಗೆ ತನಿಖೆ ಆಗ್ಬೇಕಾ. ಇದರಿಂದ ಯಾರ್ಯಾರು ಅದಾರ ಇವ್ರಿಗೆ ಸರ್, ಅವರು ಅದು ಮುಂಡಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್, ಇವಂದು ಗಾಂಧಿನಗರ ಅಂತೇಳಿ, ಇವ್ರು ಇವ್ರದ್ದು ಹುಬ್ಳಿ ಒಳಗೆ, ಧಾರವಾಡದೊಳಗೆ. ಸೊ ಇವ್ರ ಹಿಂದೆ ಯಾರು ಅದಾರ, ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರೆ, ಅವ್ರ ತಾಯಿಯವ್ರು ಹೇಳ್ಕೊಂಡ್ರೆ ನಿನ್ನೆ ಇಲ್ಲ, ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರೆ, ಅದರಿಂದ ನೀ ಮಮ್ಮಿ ಸುಮ್ಮನಿರ, ನೀ ಹೆದರ್ಬೇಡ ಅಂತ ಹೇಳಿ ಹೇಳ್ಕೊಂಡಿದ್ದ. ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗು ಐತಿ. ನಾನು ಸೇಫಾಗಿ ಬೇರೆ ಕಡೆನೂ ಇಟ್ಟೀನಿ, ನನ್ನ ಹತ್ರನೂ ಇಟ್ಕೊಂಡಿದ್ದೀನಿ. ಸೊ ಇದರಿಂದ ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರ ಅವರು ಇದರಿಂದ ಬಯಲಾಗ್ತಾರ ಅನ್ನೋದು ನನ್ನ ಗ್ಯಾರಂಟಿ ಐತಿ. ಈಗ ಸ್ಟೇಷನ್ನಾಗ ನಾನು ಲೇಟಾಗಿ ಬಂದೆ ಅಣ್ಣ. ಸಾಹೇಬ್ರು ಇದ್ದ ಸರ್ ಇದ್ರೆ ಅವ್ರು ಮಾತಾಡಿದಾರಂತೆ. ಸ್ಟೇಷನ್ನಾಗ ಹುಡುಗಿ ಒಪ್ಕೊಳತ್ತಿಲ್ಲ. ಇಲ್ಲ ಹಿಂಗೆ ಹಿಂಗೆ ನಾ ಹುಡುಗನಿಂದ ಹೋಗ್ತೀನಿ, ಆ ಹುಡುಗನ ಲವ್ ಮಾಡತ್ತೀನಿ, ಅವನ ಮದ್ವೆ ಆಗ್ತೀನಿ ಅಂತ ಡೈರೆಕ್ಟಾಗಿ ಹೇಳ್ಕೊಳತ್ತಾಳ. ಅವಳಗ ನಿಮ್ಗೆ ನೋಡಿದ್ರೆ ಗೊತ್ತಾಕತ್ತಣ್ಣ, ಇವಾಗ ಸಮಾಜ ಹೆಂಗೈತಂದ್ರೆ ಮೈಂಡ್ ವಾಶ್ ಮಾಡ್ತೈತಣ್ಣ ಹುಡುಗಿಯರಿಗೆ. ಯಾವುದೋ ಒಂದು ಜಾತಿ ಆಗಿರಲಿ, ಯಾವುದೋ ಒಂದು ಧರ್ಮ ಆಗಿರಲಿ, ಮೈಂಡ್ ವಾಶ್ ಮಾಡಿನ ಲವ್ ಮಾಡ್ತಾರೆ. ನನ್ನ ಎಲ್ಲ ಹಿಂದೂ ಹೆಣ್ಣು ಮಕ್ಕಳಿಗೆ ಕೈ ಮುಗಿದು ಕಾಲು ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ನೀವು ಹುಷಾರಾಗಿರ್ರಿ. ಯಾವುದೋ ಲೈಕ್ಸು ವ್ಯೂಸು ದುಡ್ಡು ಕೊಡ್ತಾರಂತ ಯಾರ ಹಿಂದೆ ಹೋಗಿ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ. ಈ ವಿಡಿಯೋದಿಂದ ನಿಮ್ಗೆ ಏನೂ ಸಿಗುದಿಲ್ಲ. ಇದು ಸೋಷಿಯಲ್ ಮೀಡಿಯಾ ಟೆಕ್ನಾಲಜಿ ಭಾಳ ಹೊಲಸೈತಿ, ಇದ್ರೊಳಗೆ ಅಡಿಕ್ಟ್ ಆಗ್ಬೇಡ್ರಿ. ಆಮೇಲೆ ಯಾರೂ ಕೂಡ ಇದರಿಂದ ಹೋಗಕ್ ಹೋಗ್ಬೇಡ್ರಿ. ಇಂಥವ್ರು ಯಾರೋ ವಿಡಿಯೋ ಮಾಡಕ್ ಕರೆದ್ರು ಕೂಡ ಹೋಗ್ಬೇಡ್ರಿ. ಕೃಷ್ಣಕುಮಾರ್ ಅಂತ ಹೇಳಿ.
ಇವತ್ತಿನ ದಿವಸ ಏನಾಗೈತಂದ್ರೆ ಇದು ಸೋಷಿಯಲ್ ಮೀಡಿಯಾ ಅನ್ನೋದು ಭಾಳ ಹೊಲಸಾಗ್ಬಿಟ್ಟೈತಿ. ಆಮೇಲೆ ಏನು ಮಾಡ್ತಿದಾರಂದ್ರೆ, ಇವ ಖಾಜಾ ಅನ್ನೋ ಹುಡುಗ, ಅವನ ಮುಕಳೆಪ್ಪ ಅಂತೇನೋ ಸೋಷಿಯಲ್ ಮೀಡಿಯಾ ಇದೈತಿ.
ಅವನು ಏನು ಮಾಡ್ತಿದ್ದಾನೆ, ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದ್ದಾನೆ. ಒಂದು ಏನೋ ಒಂದು ವಿಡಿಯೋ ಮಾಡ್ಯಾನ ಮೊನ್ನೆ ಮೊನ್ನೆ, ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ, ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಂಕುಮ ಹಚ್ಕೊಂಡು ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ವಿಡಿಯೋಸ್ ಮಾಡೋದು. ಆಮೇಲೆ ಮೊನ್ನೆ ಒಂದು ಗಣಪತಿದ ಕುಡುಗೆ ಕುಡಿ ಇದು ಕುಡ್ಯಾಕ ಹೋಗ್ರಿ, ಕುಡ್ಯಾಕ ಪಟ್ಟಿ ಎತ್ತನ್ ಬರ್ರಿ ಅಂಥದ್ದು ಅವಹೇಳನಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆನ ಅವಹೇಳನಕಾರಿ ಇಂಟೆನ್ಷಲಿ ವಿಡಿಯೋಸ್ ಮಾಡತ್ತಾನ. ಆಮೇಲೆ ಒಂದು ಸೋಷಿಯಲ್ ಮೀಡಿಯಾದಾಗ ಬಿಡೋದು, ಇವತ್ತು ನಾ ಇವನ್ ಹೆಂಡತಿ ಮದುವೆ ಆದೆ, ಇವನ್ ಹೆಂಡತಿ ಮದುವೆ ಆದೆ, ಇಂಥವು ಇಂಥ ವಿಡಿಯೋಸ್ ಹಾಕತ್ತಾನ. ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ತರುವಂಥ ವಿಡಿಯೋಸ್ ಮಾಡತ್ತಾನ. ಆಮೇಲೆ ಇದ್ರ ಬಗ್ಗೆ ಇದು ಏನೋ ಒಂದು ಯೂಟ್ಯೂಬ್ ಐತಲ್ಲ, ಅದನ್ನ ಟೋಟಲಿ ಬ್ಯಾನ್ ಮಾಡ್ಬೇಕು. ಆಮೇಲೆ ಇಲ್ಲಿ ಏನು ನಡೆದೈತಂದ್ರೆ, ಹಿಂದೂ ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಕರ್ಕೊಂಡು ಹೋಗಿ ದಮ್ ಕೊಟ್ಟೆ, ನಾವು ನಿಮಗೇನು ಹೇಳಿದ್ರೆ ಕೇಳ್ತಿರಿಲ್ಲೋ, ಇಲ್ಲ ಅಂದ್ರೆ ನೀವು ಮದುವೆ ಆಗ್ಬೇಕು, ಇಲ್ಲಾಂದ್ರೆ ಆಮೇಲೆ ಇದನ್ನ ಮಾಡ್ತೇವೆ. ದಮ್ ಕೊಟ್ಟೆ ಅವ್ರ ಮನ್ಯಾನವ್ರಿಗೆ ಹೇಳಿ ಕರ್ಕೊಂಡು ಆ ಹುಡುಗಿಗೆ ಏನು ಹೇಳ, ಹುಡುಗಿ ಏನು ಹೇಳ ಅಂದ್ರೆ ಮನ್ಯಾಗ ನಾವು ದಾಂಡೇಲಿ ಹೋಗ್ತೇವೆ ಅಂತ ಹೇಳಾರ. ಇವರೆಲ್ಲ ಮುಂಡಗೋಡ್ ಹೋಗಿ ಸಬ್ ರಿಜಿಸ್ಟರ್ ಮದುವೆ ಆಗ್ಯಾರ. ಇದು ನೋಡ್ರಿ, ಇದರ ಫೇಕ್ ಡಾಕ್ಯುಮೆಂಟ್, ಅಡ್ರೆಸ್ನು ಚೇಂಜ್ ಐತಿ. ಅಡ್ರೆಸ್ ಏನೈತಿ, ಗಾಂಧಿನಗರ ಮುಂಡಗೋಡ್ ಅಂತ ಐತಿ. ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಇದ್ರಾಗ ಹುಬ್ಳಿ, ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ. ಆ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ. ಆದ್ರೆ ಅಲ್ಲಿ ಹೆಂಗೆ ಮದುವೆ ಆದ್ರೆ ಇವರು ಹೆಂಗೆ ಫೇಕ್ ಡಾಕ್ಯುಮೆಂಟ್ ರೆಡಿ ಆಗ್ತಾವ ಇವು? ಇದು ಇಂಟೆನ್ಷನ್ ಏನು ತೋರಿಸ್ತೈತಿ? ಇದು ಲವ್ ಜಿಹಾದ್ ತೋರಿಸ್ತೈತಿ, ಏನು ತೋರಿಸ್ತೈತಿ? ನಾವು ಕಂಪ್ಲೇಂಟ್ ಕೊಡತ್ತೀವಿ ಈಗ. ಕಂಪ್ಲೇಂಟ್ ಅದ್ರ ಬಗ್ಗೆ ಇದ್ರ ಬಗ್ಗೆನೂ ತನಿಖೆ ಆಗ್ಬೇಕು. ಆಮೇಲೆ ಇಂಥ ಅವಹೇಳನಕಾರಿ ಹಿಂದೂ ಧರ್ಮಕ್ಕೆ ಏನೇನು ಹಾಕಾದಲ್ಲ ಅಂತ ಒಂದು ಯೂಟ್ಯೂಬ್ ಬ್ಯಾನ್ ಆಗ್ಬೇಕು. ಆ ಹುಡುಗಿ ಏನು ಹೇಳ್ತಾಳಂದ್ರೆ, ಅವ್ರು ಆಲ್ರೆಡಿ ಹೇಳ್ಬಿಟ್ರಂತ, 4 ಮಂದಿ ಮದುವೆ ಹಾಕೇನಂದ್ರು ನಡೀತೈತೆ ಅಂತ ಹೇಳ್ತಾಳಕಿ. ಅವನು ಹೇಳನಂತ. ಅಷ್ಟು ಅದನ್ನ ಅಷ್ಟು ಮೈಂಡ್ ವಾಶ್ ಮಾಡ್ತಾ ಅಂದ್ರೆ ಏನಿದ್ರ ಅರ್ಥ? ಸಿದ್ದೇವ್ರ ಮಾಡಿ ಧಾರವಾಡ ಜಿಲ್ಲಾ ಸಂಯೋಜಕ.